ಹಾಯ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತೊಂದು ಉಪ್ಪಿನಕಾಯಿಯನ್ನ ಮಾಡ್ತಾ ಇದ್ದೀನಿ. ಇದೇನಪ್ಪ ಇವಳು ಹಾಗಲಕಾಯಿ, ಬೀನ್ಸು, ಕ್ಯಾರೆಟ್ ಮಾಡಿಕೊಂಡು ಪಲಾವ್ ಮಾಡೋ ಜಾಗದಲ್ಲಿ ಉಪ್ಪಿನಕಾಯಿ ಅಂತ ಹೇಳ್ತಾ ಇದ್ದಾಳಲ್ಲ ಅಂತ ಅನ್ಕೋಬೇಡಿ. ಹೌದು ಫ್ರೆಂಡ್ಸ್, ಇದೆಲ್ಲ ಹಾಕಿ ಉಪ್ಪಿನಕಾಯಿಯನ್ನ ಮಾಡೋದು ನಾನು ಇವತ್ತು ಮಾಡ್ತಾ ಇದ್ದೀನಿ. ಇದು ತುಂಬಾನೇ ಚೆನ್ನಾಗಿರುತ್ತೆ, ಮಾಡೋಕ್ಕೂ ಕೂಡ ತುಂಬಾ ಸುಲಭ. ಅದ್ರ ಜೊತೆಗೆ ನಾನು ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು ಕೂಡ ತಗೊಂಡಿದ್ದೀನಿ. ಇಷ್ಟು ಐಟಮ್ಸ್ ಎಲ್ಲ ನಾನು ತಗೊಂಡಿದ್ದೀನಿ ಉಪ್ಪಿನಕಾಯಿ ಹಾಕೋಕೆ. ಈ ಉಪ್ಪಿನಕಾಯಿ ಬಂದು ನಾನು ಕಲ್ತಿರೋದು ನಮ್ಮ ಮುತ್ತಜ್ಜಿ ಕೈಯಿಂದ, ಅಂದ್ರೆ ನಮ್ಮ ಮಮ್ಮಿ ಇದಾರಲ್ವಾ, ಅವ್ರ ಅಜ್ಜಿ ಕೈಯಿಂದ ನಾನು ಈ ಉಪ್ಪಿನಕಾಯಿ ಕಲ್ತಿರೋದು. ನಮ್ಮ ಮನೆಯಲ್ಲಿ ಎಲ್ಲ ಮಾಡೋದು ಅವ್ರ ಕೈ ರೆಸಿಪಿನೇ ಮಾಡೋದು. ಎಷ್ಟೋ ಪರ್ಸೆಂಟ್ ಅಡುಗೆಗಳೆಲ್ಲ ನಾನು ಮಾಡುವಂಥ ಅಡುಗೆ ಬಂದು ನಾನು ನಮ್ಮ ಮುತ್ತಜ್ಜಿ ಕೈ ಅಡುಗೆನೇ ನಾನು ಜಾಸ್ತಿ ಮಾಡೋದು. ನೀವು ನನ್ನ ರೆಸಿಪಿಗಳನ್ನು ನೋಡಿದ್ರೆ ಆಲ್ಮೋಸ್ಟ್ ನೋಡ್ಬೋದು, ನಾನು ಜಾಸ್ತಿ ಒಗ್ಗರಣೆಗಳು ಮತ್ತು ಮಸಾಲೆಗಳು ಏನೆಲ್ಲ ಇದೆ ಅದು ಹಳೆ ಕಾಲದ್ದು ನಮ್ಮ ಅಜ್ಜಿ ಕೈಯಿಂದ ರೆಸಿಪಿಗಳು ಕಲ್ತಿರೋ ಅಂಥ ರೆಸಿಪಿಗಳನ್ನೇ ನಾನು ಮಾಡೋದು. ಇವತ್ತು ಕೂಡ ಇದು ತುಂಬ ದಿನ ಆಗಿತ್ತು ಉಪ್ಪಿನಕಾಯಿ ಮಾಡಿ. ನಮ್ಮ ಮನೇಲಿ ಮಾಡಿದಂಥ ಉಪ್ಪಿನಕಾಯಿ ಕ್ಲೋಸ್ ಆಗಿತ್ತು, ಹಾಗಾಗಿ ನಾನು ಮಾಡೋಣ ಅಂತ ನಿಮಗೂ ಕೂಡ ಹೇಳ್ಕೊಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಉಪ್ಪಿನಕಾಯಿ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕೆ. ಇದು ಯಾವ ರೀತಿಲಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಮತ್ತೆ ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಈ ಉಪ್ಪಿನಕಾಯಿ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ನಾನು ಇಲ್ಲಿ ತಗೊಂಡಿದ್ದೀನಿ ನೋಡಿ, ಹಾಗಲಕಾಯಿ ತಗೊಂಡಿದ್ದೀನಿ, ಬೀನ್ಸ್ ತಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ನಿಂಬೆಹಣ್ಣು ತಗೊಂಡಿದ್ದೀನಿ, ಮತ್ತೆ ಒಂದು ಕ್ಯಾರೆಟ್ ತಗೊಂಡಿದ್ದೀನಿ. ಇದರಲ್ಲೂ ಬೇಕು ಅಂತ ಅಂದರೆ ನೀವು ಶುಂಠಿ ಕೂಡ ಹಾಕ್ಕೋಬೋದು. ನಾನು ಶುಂಠಿ ತಗೊಬರೋದು ಮರ್ತುಬಿಟ್ಟೆ. ಹೊರಗಡೆ ತುಂಬ ಮಳೆ ಬರ್ತಾ ಇದೆ, ಹೋಗೋಕ್ಕಾಗ್ತಾ ಇಲ್ಲ ತಗೊಂಬರೋಣ ಅಂತ ಅಂದರೆ, ಹಾಗಾಗಿ ನಾನು ಶುಂಠಿಯನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದರೆ ಶುಂಠಿ ಕೂಡ ಇದರಲ್ಲಿ ಪೀಸ್ ಮಾಡಿ ಹಾಕ್ಕೋಬೋದು, ನಿಮ್ಮ ಚಾಯ್ಸ್ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಹಾಕುವಂಥ ಮಸಾಲೆಗಳು ತುಂಬ ಸುಲಭವಾಗಿದೆ, ಅದು ಏನು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಮಸಾಲೆಯಲ್ಲಿ ಬಂದು ನಾನು 1 ಸ್ಪೂನು ಮೆಂತ್ಯ ಏನಿದೆ ತಗೊಂಡಿದ್ದೀನಿ, ಮತ್ತು 1.5 ಸ್ಪೂನು ಸಾಸಿವೆಯನ್ನು ತಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಹೆಚ್ಚು ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನಾನು. ಇದು ತುಂಬ ಸ್ವಲ್ಪ ಖಾರ ಇದೆ, ಖಾರ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಮತ್ತು 2 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಮಟ್ಟಕ್ಕೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ.
ಬೆಳ್ಳುಳ್ಳಿ ಒಂದು ಹದವಾಗಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಈ ಮಸಾಲೆ ಎಲ್ಲ ಮಸಾಲೆಗಿಂತ ಒಂದು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿಯನ್ನ ನಾನು ತಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಮೆಣಸಿನ್ಕಾಯಿ, ಹಚ್ಚಿ ಮೆಣಸಿನ್ಕಾಯಿ ನಾನು ತಗೊಂಡಿದ್ದೀನಿ, ಸ್ವಲ್ಪ ತಗೊಂಡಿದ್ದೀನಿ. ಯಾಕೆ ಅಂತ ಅಂದ್ರೆ ಅದರಲ್ಲಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಲ್ವಾ, ಹಂಗಾಗಿ ನಾನು ಈ ಮಸಾಲೆಯನ್ನ ಇಷ್ಟು ಮೆಣಸಿನ್ಕಾಯಿ ಮಾತ್ರ ತಗೊಂಡಿದ್ದೀನಿ. ಮಸಾಲೆಯನ್ನ ಇದರಲ್ಲಿ ಹಾಕುವಂಥದ್ದು ಏನು ಇಲ್ಲ ರೀ, ಮತ್ತೆ ಒಗ್ಗರಣೆ ಕೂಡ ಹಾಕ್ಬೇಕಾಗಿಲ್ಲ. ಆ ರೀತಿ ಉಪ್ಪಿನಕಾಯಿ ಹಾಕ್ತೀವಿ. ಇದಕ್ಕೆ ಎಣ್ಣೆ ಅಂತೂ ಸೋಕ್ಸಂಗೆ ಇಲ್ಲ, ಆ ರೀತಿ ಮಾಡೋದು. ಅದು ಮಾಡುವ ವಿಧಾನ ಕೂಡ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮತ್ತೆ ಈ ಉಪ್ಪಿನಕಾಯಿ ವಿಶೇಷ ಏನ್ ಗೊತ್ತಾ, ಈ ಉಪ್ಪಿನಕಾಯಿ ಇದ್ರೆ ಬಿಸಿ ಅನ್ನಕ್ಕೆ ಹಾಕೊಂಡು ನೀವು ಊಟ ಮಾಡಿದ್ರೆ ಸಾಂಬಾರೇ ಬೇಕಾಗಿಲ್ಲ. ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿಗೂ ಕೂಡ ಸೂಪರ್ ಆಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಮಾಡುವ ವಿಧಾನ ಏನು ಅಂತ ನಿಮ್ಗೆ ತೋರಿಸ್ತೀನಿ. ಈಗ ನೀರಲ್ಲಿ ನಾವು ನಿಂಬೆಹಣ್ಣು ಏನಿದೆ ಹಾಕೊಳ್ಳೋಣ. ಈ ನಿಂಬೆಹಣ್ಣು ಒಂದು ಸ್ವಲ್ಪ ನಾವು ಒಂದು ಹದವಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೋಬೇಕು ಅಂತ ಅಂದರೆ ಕುದಿ ಬರೋ ಅಂಥ ನೀರಲ್ಲಿ ಮಾತ್ರ ಹಾಕ್ಕೋಬೇಕು. ಕುದಿ ಬರಬೇಕು, ಸ್ವಲ್ಪ ನೀರು ಕುದಿ ಬರಬೇಕು, ಜಾಸ್ತಿ ಬೇಯಬಾರ್ದು, ಖತ ಖತ ಅಂತ ಏನು ಬೇಯಬಾರ್ದು. ಆ ರೀತಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಅದು ಯಾವ ರೀತಿ ಯಾವ ಹದದಲ್ಲಿ ಅಂತ ಕೂಡ ನಾನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಉಪ್ಪಿನಕಾಯಿ ಏನಿದೆ ನಾನು ಇಟ್ಕೊಂಡಿದ್ದೀನಿ ಒಲೆ ಮೇಲೆ ಬಿಸಿನೀರಲ್ಲಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಯಾಕೆ ಅಂತ ಅಂದರೆ ಉಪ್ಪು ಹಾಕ್ಕೊಂಡ್ರೆ ನಿಂಬೆಹಣ್ಣು ಚೆನ್ನಾಗಿ ರುಚಿ ಬರುತ್ತೆ, ಉಪ್ಪಿನಕಾಯಿ ಸಪ್ಪೆ ಬೇಯಬಾರ್ದು. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ನಾವು ಬಿಸಿನೀರಲ್ಲಿ ಬೇಯಿಸ್ಕೋಬೇಕು. ಅದು ಯಾವ ಅದಕ್ಕೆ ಬೇಯಿಸ್ಕೋಬೇಕು ಅಂತ ನಾನು ವಿಡಿಯೋನ ತೋರಿಸ್ತೀನಿ. ಸ್ವಲ್ಪ ಕುದಿ ಬರಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇದೆಲ್ಲ ಫುಲ್ಲು ನೀಟಾಗಿ ನೀರು ಒಣಗೋ ಥರ ನಾನು ನೀಟಾಗಿ ಇದು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂಚೂರು ಕೂಡ ನೀರಿಲ್ಲ. ನಿಂಬೆಹಣ್ಣು ಕೂಡ ಎಲ್ಲ ನೀಟಾಗಿ ಆರೋ ಥರ ನಾನು ಮಾಡ್ಕೊಂಡಿದ್ದೀನಿ. ಇದೆಲ್ಲ ಈಗ ನೀಟಾಗಿ ನಾವು ಉತ್ತರಿಸ್ಕೊಳ್ಳೋಣ. ಇದು ಯಾವ ಮಟ್ಟದಲ್ಲಿ ಉತ್ತರಿಸ್ಕೊತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ಮಟ್ಟದಲ್ಲಿ ಉತ್ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನಮ್ಮ ಅಜ್ಜಿ ನಮಗೆ ಮಾಡಿ ತೋರಿಸಿರೋ ಅಂಥ ಐಟಮ್ಸ್ ಇವೆಲ್ಲ ನಾನು ಹಾಕ್ತಾ ಇರೋದು. ಇದರಲ್ಲಿ ನಾನು ಹೇಳ್ದಂತೆ ಏನು ಎಣ್ಣೆ ಹಾಕಿ ಒಗ್ಗರಣೆ ಏನು ಮಾಡೋಂಗಿಲ್ಲ, ಮತ್ತು ಜಾಸ್ತಿ ಮಸಾಲೆನೂ ಕೂಡ ಏನು ಹಾಕಂಗಿಲ್ಲ. ಆ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಈಗ ಇದೆಲ್ಲ ನಾನು ಉತ್ತರಿಸ್ಕೊಂಡು ತೋರಿಸ್ತೀನಿ
ಫ್ರೆಂಡ್ಸ್. ಬಿಸಿನೀರಲ್ಲಿ ನಿಂಬೆಹಣ್ಣು ಕುದಿ ಬಂದಿದೆ. ಇಷ್ಟು ಮಾತ್ರ ಬರಬೇಕು, ಜಾಸ್ತಿ ಕುದಿಸ್ಕೋಬಾರ್ದು, ಜಾಸ್ತಿ ಬೇಯಿಸ್ಕೋಬಾರ್ದು. ಅದು ನಸರಿರುತ್ತಲ್ವಾ, ಆ ನಿಂಬೆಹಣ್ಣಿನ ಸಿಪ್ಪೆಯಲ್ಲಿ ಏನು ನಸರಿರುತ್ತೆ ಅದು ಹೋಗೋಕ್ಕೋಸ್ಕರ ಮಾತ್ರ ನಾವು ನಿಂಬೆಹಣ್ಣನ್ನ ಬಿಸಿನೀರಲ್ಲಿ ಈ ರೀತಿ ಮಾಡ್ಕೋಬೇಕು. ಇಷ್ಟು ಮಾತ್ರ ಕುದಿ ಬಂದಿದೆ. ಈಗ ಇದನ್ನ ನಾನು ಇಳಿಸ್ಬಿಟ್ಟು ತಣ್ಣಗಾಗೋಕ್ಕೆ ಇಡ್ತೀನಿ. ನೆಕ್ಸ್ಟ್ ಪ್ರೋಸೆಸ್ ನಾನು ಏನು ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಒಲೆ ಮೇಲೆ ನಾನು ಚಿಕ್ಕದಿರುವಂಥ ಬಾಣಲಿ ಏನಿದೆ ಚಿಕ್ಕದು ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಮೆಣಸಿನ್ಕಾಯಿ ಏನಿದೆ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಕೆ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ನೀವಿಲ್ಲ ಅಚ್ಚ ಖಾರದ ಪುಡಿ ಹಾಕ್ಕೊಂತೀವಿ ಅಂತ ಅಂದ್ರೂ ನಿಮ್ಮ ಚಾಯ್ಸ್ ಆಗಿರುತ್ತೆ. ಆದರೆ ಈ ಥರ ಮೆಣಸಿನ್ಕಾಯಿ ನಾವು ಬಿಸಿ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಬರುತ್ತೆ ಉಪ್ಪಿನಕಾಯಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಉಪ್ಪಿನಕಾಯಿ ರುಚಿ ಬರುತ್ತೆ. ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಅದ್ರ ಜೊತೆಗೇನೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ನಾನು ಹಾಕ್ಕೊತಾ ಇದ್ದೀನಿ.
ಇದೆಲ್ಲ ಚೆನ್ನಾಗಿ ಬಿಸಿ ಆಗಲಿ. ಇದೆಲ್ಲ ನಾನು ಮೂರು ತಗೊಂಡಿದ್ದೀನಿ. ನಾನು ಪುಡಿ ಮಾಡ್ಕೊಳ್ಳೋಕ್ಕೋಸ್ಕರ ಮೆಣಸಿನ್ಕಾಯಿ, ಸಾಸಿವೆ, ಮೆಂತ್ಯ ಮೂರು ಇದು ಪುಡಿ ಮಾಡ್ಕೊತೀನಿ. ಇದು ಪುಡಿ ಮಾಡ್ಕೊಳ್ಳೋಕೆ ನಿಮ್ಗೆ ಏನಾದ್ರೂ ಕಡಿಮೆ ಬಿದ್ರೆ ಒಂದ್ ಸ್ವಲ್ಪ ಉಪ್ಪನ್ನ ಬೆರೆಸ್ಕೊಳ್ಳಿ. ಮತ್ತೆ ನೋಡಿ, ನಾನು ಜಾರಿಂದು ಇದು ಮುಶ್ಲ ಏನಿದೆ ಒಂಚೂರು ನೀರ್ ಇಲ್ದಂಗೆ ನಾನು ನೀಟಾಗಿ ಇದ್ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಎಲ್ಲೂ ಸೋಕಿಸ್ಬೇಡಿ. ಬನ್ನಿ, ಈಗ ಇದು ನಾನು ಪುಡಿ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಪುಡಿನ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಮೆಂತ್ಯ, ಮೆಣಸಿನಕಾಯಿ ಮೂರು ಸೇರಿಸಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಈ ಮಟ್ಟಕ್ಕೆ ಪುಡಿ ಬಂದಿದೆ ಸಾಕು. ಈ ಮಟ್ಟಕ್ಕೆ ಪುಡಿ ಬಂದ್ರೆ ಸಾಕು. ನೀವು ಬೇಕು ಅಂತ ಅಂದ್ರೆ ಈ ಪುಡಿನ ತಕ್ಕೊಂಡು ನೀವು ಬೆಳ್ಳುಳ್ಳಿ ಪುಡಿ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದ್ರೆ ಇದ್ರಲ್ಲೇ ಸೇರಿಸಿ ಬೆಳ್ಳುಳ್ಳಿ ಕೂಡ ನೀವು ರುಬ್ಕೋಬಹುದು. ನಾನು ಈ ಪುಡಿಯನ್ನ ಬೇರೆ ತಕ್ಕೊಂತ ಇದ್ದೀನಿ. ಪುಡಿ ತಕ್ಕೊಂಡಾಯ್ತು. ಅದೇ ಜಾರಿಗೆ ನಾವು ಬೆಳ್ಳುಳ್ಳಿ ಏನಿದೆ ಬೆರೆಸ್ಕೊಳ್ಳೋಣ. ಬೆಳ್ಳುಳ್ಳಿ ನಾನು ನೀಟಾಗಿ ಸುಲ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ. ಬರೀ ಬೆಳ್ಳುಳ್ಳಿ ಮಾತ್ರ ಇಷ್ಟು ಪುಡಿ ಆಗೋದಿಲ್ಲ, ಅದ್ರ ಜೊತೆಗೆ ನಾವು ಸ್ವಲ್ಪ ಉಪ್ಪೇನಿದೆ ಅದು ಕೂಡ ಬೆರೆಸ್ಕೊಳ್ಳೋಣ. ಆಮೇಲೆ ಮಸಾಲೆ ಉಪ್ಪಿನಕಾಯಿ ಹಾಕುವಾಗ ನೋಡ್ಬಿಟ್ಟು ಬೆರೆಸ್ಕೊಳ್ಳಿ ಉಪ್ಪನ್ನ. ಈ ಮಟ್ಟಕ್ಕೆ ಉಪ್ಪು ಕೂಡ ನಾನು ಬೆರೆಸ್ಕೊಂತಾ ಇದ್ದೀನಿ.
ಹಾಗಲಕಾಯಿ ನಾನು ಅರ್ಧ ತಗೊಂಡಿದ್ದೀನಿ. ಇದರಲ್ಲಿರುವಂಥ ಬೀಜ ಏನಿದೆ ನಾನು ಇದೇನು ತೆಗಿಯೋದಿಲ್ಲ, ಅದೇ ರೀತಿ ಹಾಕ್ತೀನಿ. ಬೀಜ ಕೂಡ ನಾನು ತೆಗಿಯೋದಿಲ್ಲ. ಇದರೊಳಗಡೆ ಇರುವಂಥ ಬೀಜ ಕೂಡ ನಾನು ಸೇರಿಸಿ ಹಾಕ್ಕೊತೀನಿ. ಈ ರೀತಿ ಹಾಕ್ಕೊಳ್ಳಿ. ಹಾಗಲಕಾಯಿ ವೈಟ್ ಆದರೂ ಸರಿ, ಗ್ರೀನ್ ಆದರೂ ಸರಿ ಪರವಾಗಿಲ್ಲ. ನೀವು ನಿಂಬೆಹಣ್ಣು ಯಾವ ಮಟ್ಟಕ್ಕೆ ತಗೊತೀರಾ ಅದ್ರ ತಕ್ಕನಾಗಿ ನೀವು ಹಾಗಲಕಾಯಿ ಕೂಡ ತಗೋಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಹಾಗಲಕಾಯಿ ಮಾತ್ರ ಹಾಕ್ಕೊತೀನಿ. ಯಾಕೆ ಅಂತ ಅಂದರೆ ನಾನು ನಿಂಬೆಹಣ್ಣು 10 ನಿಂಬೆಹಣ್ಣು ಮಾತ್ರ ತಗೊಂಡಿದ್ದೀನಿ. ನೀವೇನಾದರೂ ಒಂದು 20 ಇಲ್ಲ ಒಂದು 25 ನಿಂಬೆಹಣ್ಣು ಹಾಕ್ತೀವಿ ಅಂತ ಅಂದ್ಕೊಂಡ್ರೆ ಹಾಗಲಕಾಯಿ ಒಂದು ಸೇರಿಸ್ಕೋಬೋದು ತಕ್ಕನಂತೆ. ನೋಡಿ, ಈ ರೀತಿ ಹಾಗಲಕಾಯಿ ಕೂಡ ನಾನು ಉತ್ತರಿಸ್ಕೊತಾ ಇದ್ದೀನಿ. ಈಗ ನಿಂಬೆಹಣ್ಣು ಏನಿದೆ ನಾವು ಕುಯ್ಕೊಳ್ಳೋಣ. ನೋಡಿ, ಇದು ನೀರಲ್ಲಿ ನಾನು ತೆಗ್ದಿರೋದಕ್ಕೆ ಇಷ್ಟು ಮಟ್ಟಕ್ಕೆ ಮಾತ್ರ ನಾನು ಬೇಯಿಸ್ಕೊಂಡಿದ್ದೀನಿ ನಿಂಬೆಹಣ್ಣು. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೆ ಬೇಕಾದರೆ ಒಂದು ಸೀಳು ಇಲ್ಲ 2 ಸೀಳು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಜಾಸ್ತಿ ದಪ್ಪ ಹಾಕ್ಕೊಂಡ್ರೆ ಟೈಮಲ್ಲಿ ಉಪ್ಪಿನಕಾಯಿ ತಿನ್ನಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಮಟ್ಟದಲ್ಲಿ ಉತ್ತರಿಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಒಂದು ಪೀಸು ಇಲ್ಲ 2 ಪೀಸ್ ಬೇಕಾದರೂ ನಾವು ತಿನ್ಕೋಬೋದು.
ನೋಡ್ತಾ ಇದ್ದೀರಲ್ಲ, ಈ ಮಟ್ಟಕ್ಕೆ ಉತ್ತರಿಸ್ಕೊಳ್ಳಿ. ಈಗ ಎಲ್ಲ ನಿಂಬೆಹಣ್ಣು ನಾನು ಉತ್ತರಿಸ್ಕೊಂಡು ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಬೀನ್ಸು ಕೂಡ ಒಂದು ಸ್ವಲ್ಪ ಉತ್ತರಿಸ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಸೀಳು ಹೊಡೆದು ಹಾಕೋಣ. ಯಾಕೆ ಅಂತ ಅಂದರೆ ಎಲ್ಲ ಇದ್ರೊಳಗಡೆ ಮಸಾಲೆ ಸೇರ್ಬೇಕಲ್ವಾ, ಅದಕ್ಕೋಸ್ಕರ ಫುಲ್ಲು ಸಿಗಿಯೋದು ಬೇಡ. ಈ ಮಟ್ಟಕ್ಕೆ ನಾವು ಸೀಳು ಹೊಡಿಯೋಣ ಸಾಕು. ಈ ಮಟ್ಟಕ್ಕೆ ಸೀಳು ಹೊಡಿಬೇಕು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೇರಿಸಿನೂ ಬೇಕು ಅಂತ ಅಂದರೆ ಶುಂಠಿ ಕೂಡ ಪೀಸ್ ಮಾಡಿ ಹಾಕ್ಕೊಳ್ಳಿ. ಈ ರೀತಿ ಉಪ್ಪಿನಕಾಯಿ ಹಾಕಿ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ ತುಂಬಾನೇ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾವು ಸೀಳೊಡ್ಕೋಬೇಕು. ಮೆಣಸಿನ್ಕಾಯಿ ಕೂಡ ನಾನು ಜಾಸ್ತಿ ಉದ್ದ ಇದ್ದರೆ ಈ ಮಟ್ಟಕ್ಕೆ ಮಾತ್ರ ನಾನು ಸಿಗಿತಾ ಇದ್ದೀನಿ. ಅದರಲ್ಲಿ ಇರುವಂಥ ಬೀಜ ಏನು ತೆಗಿತಾ ಇಲ್ಲ. ಯಾಕೆ ಅಂತ ಅಂದರೆ ನಾನು ಹಚ್ಚಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಒಣಮೆಣ್ಸಿನ್ಕಾಯಿ, ಅದು ಸ್ವಲ್ಪ ಮಟ್ಟಕ್ಕೆ ತಗೊಂಡಿದ್ದೀನಿ, ಈ ಖಾರ ಸಮ ಬರಲಿ ಅಂತ ಹೇಳಿ. ಅದಕ್ಕೋಸ್ಕರ ನೋಡಿ, ಈ ರೀತಿ ಸೀಳ್ಬಿಟ್ಟು ಎರಡೆರಡು ಮಾಡ್ಕೋಬೋದು. ಚಿಕ್ಕವಿದ್ರೆ ಒಂದೇ ಹಾಕಿ ಪರವಾಗಿಲ್ಲ, ಆದರೆ ಇದು ಉದ್ದ ಇದೆ ಅಲ್ವಾ, ಹಾಗಾಗಿ ಈ ಮಟ್ಟಕ್ಕೆ ನಾವು ಮಾಡ್ಕೋಬೇಕು. ಇದೆಲ್ಲ ನಾನು ಉತ್ತರಿಸ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೆಲ್ಲ ಉತ್ತರಿಸ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಹಾಗಲಕಾಯಿ, ಕ್ಯಾರೆಟು ಮತ್ತು ಬೀನ್ಸ್, ಇಷ್ಟು ಐಟಮ್ಸ್ ಎಲ್ಲ ನಾನು ಉತ್ತರಿಸ್ಕೊಂಡಿದ್ದೀನಿ. ಬೀನ್ಸ್ ಏನಿದೆ, ನಮ್ಮ ಮಮ್ಮಿ ಹೇಳಿದ್ರು ಒಂದು ಸ್ವಲ್ಪ ಚಿಕ್ಕದಾಗಿ ಬೀನ್ಸ್ ಮತ್ತು ಕ್ಯಾರೆಟು ಮತ್ತು ಚಿಕ್ಕದಾಗಿ ಮಾಡು, ತುಂಬ ಚೆನ್ನಾಗಿರುತ್ತೆ, ಬೇಗ ಅದಕ್ಕೆ ಮಸಾಲೆಯನ್ನು ಹತ್ತುತ್ತೆ ಅಂತ ಹೇಳಿ. ಹಾಗಾಗಿ ನಾನು ಮತ್ತೆ ಅದನ್ನು ಚಿಕ್ಕದು ಮಾಡಿದ್ದೀನಿ. ಹಾಗಲಕಾಯಿನೂ ಅಷ್ಟೇ ನೋಡಿ, ಚಿಕ್ಕ ಚಿಕ್ಕದಾಗಿ ನಾನು ಉತ್ತರಿಸ್ಕೊಂಡಿದ್ದೀನಿ. ಈ ಮಟ್ಟಕ್ಕೆ ನೀವು ಉತ್ತರಿಸ್ಕೊಳ್ಳಿ. ನೋಡಿ, ಈ ಮಟ್ಟಕ್ಕೆ ನಾನು ಉತ್ತರಿಸಿದ್ದೀನಿ. ಕ್ಯಾರೆಟ್ ಏನಿದೆ ಮತ್ತು ಹಾಗಲಕಾಯಿ, ಬೀನ್ಸ್ ಎಲ್ಲ ಈ ಮಟ್ಟಕ್ಕೆ ನಾನು ಉತ್ತರಿಸ್ಕೊಂಡಿದ್ದೀನಿ. ಈ ಮಟ್ಟಕ್ಕೆ ಉತ್ತರಿಸ್ಕೊಳ್ಳಿ. ಮತ್ತು ಮಸಾಲೆ ಕೂಡ ರೆಡಿ ಆಗಿದೆ, ನಿಮ್ಗೆ ತೋರಿಸಿದ್ದೀನಿ ನಾನು. ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿದೆ ಮಸಾಲೆ. ನೋಡಿ, ಇದು ಬಂದು ಹಚ್ಚು ಮೆಣಸಿನ್ಕಾಯಿ ಮತ್ತು ಸಾಸಿವೆ, ಮೆಂತ್ಯ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟು ರುಬ್ಬಿದ್ದೀನಿ. ಇದು ಬೆಳ್ಳುಳ್ಳಿ ಮತ್ತು ಉಪ್ಪು ಸೇರಿಸಿ ನಾನು ರುಬ್ಕೊಂಡಿದ್ದೀನಿ. ಇದು ಇದಕ್ಕೆ ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್.
ಮಸಾಲೆ ಏನಿದೆ ನಾನು ಎಲ್ಲೂ ಕೂಡ ಒಂಚೂರು ನೀರು ಒಂಚೂರು ಸೋಕ್ಸಿಲ್ಲ, ನಾನು ಆ ರೀತಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನೀವು ಬೆಳ್ಳುಳ್ಳಿ ಜಾಸ್ತಿ ಐತೆ ಅಂತ ಅಂದರೆ ಉಪ್ಪೇನು ಬೆರೆಸ್ಕೋಬೇಡಿ, ಹಂಗೇನೆ ರುಬ್ಕೋಬೋದು. ಇಲ್ಲ ಬೆಳ್ಳುಳ್ಳಿ ಸಾಕಾಗಲ್ಲ ರುಬ್ಬಕ್ಕೆ ಅಂತ ಅಂದರೆ ನೀವು ಉಪ್ಪು ಬೆರೆಸ್ಕೊಳ್ಳಿ, ಇಲ್ಲ ಸಾಸಿವೆ ಮತ್ತು ಮೆಂತ್ಯ ಏನಿರುತ್ತೆ ಅದು ಕೂಡ ಬೆರೆಸಿ ನೀವು ಪುಡಿ ಮಾಡ್ಕೋಬೋದು. ಅದ್ರ ಜೊತೆಗೆ ನಾನು ಮತ್ತೆ ಒಂದು ಸ್ವಲ್ಪ ಉಪ್ಪನ್ನು ಬೆರೆಸ್ಕೊತಾ ಇದ್ದೀನಿ, ಸಾಕು. ಇದನ್ನು ಸ್ವಲ್ಪ ಹುಳಿ ಬೀಳಿ ನಾವು 3ರಿಂದ 4 ದಿನ ಏನಿದೆ ಇದನ್ನು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ಮಾಡಿ ನಾವು ಹೊರಗಡೆನೆ ಇಟ್ಕೋಬೇಕು. ಫ್ರಿಜ್ಜಲ್ಲೇನೇ ಒಂದು ಕೋಲ್ಡಲ್ಲಾಗಲಿ ಇಡಕ್ಕೆ ಹೋಗಬೇಡಿ, ಹಿಂಗೆ ಆಚೆನೇ ಮಿಕ್ಸ್ ಮಾಡಿ ಇಡ್ತಾ ಹೋಗಿ ಚೆನ್ನಾಗೆಲ್ಲ ಹುಳಿ ಬಿಡಲಿ. ಆಮೇಲೆ ಬೇಕಾದರೆ ನೀವು ಗಾಜಿನ ಬೌಲಲ್ಲಿ ಹಾಕೊಂಡ್ರು ಪರವಾಗಿಲ್ಲ, ಇಲ್ಲ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಡ್ರು ಪರವಾಗಿಲ್ಲ, ಚಾಯ್ಸ್ ನಿಮ್ಮದಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ನಾನು ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಉಪ್ಪಿನಕಾಯಿ ಮಿಕ್ಸ್ ಆಗಿದೆ ಮಸಾಲೆಯಲ್ಲಿ. ನಿಜ ಹೇಳ, ಈ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಬಾಯಲ್ಲಿ ನೀರು ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದೇ ಬೌಲಲ್ಲಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ದಿನ ಇಡ್ತೀನಿ, ಇದರಲ್ಲೇ ಮಿಕ್ಸ್ ಮಾಡಿ ಆಮೇಲೆ ಗಾಜಿನ ಬೌಲ್ ಏನಿದೆ ಅದಕ್ಕೆ ಹಾಕ್ಕೊತೀನಿ. ಈಗ ಹೆಂಗೂ ಇದರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಇದಕ್ಕೆ ನಾವು ಒಂದು ಸ್ವಲ್ಪ ಒಂದೆರಡು ದಿನ ಚೆನ್ನಾಗಿ ಸ್ಪೂನಲ್ಲಿ ಈ ಥರ ಕೈ ಆಡಿಸ್ಬಿಟ್ಟು ಆಮೇಲೆ ತಿನ್ನೋ ಅಂಥ ಟೈಮಿಗೆ ಒಂದು ಗಾಜಿನ ಬಾಟ್ಲಿಗೋ ಪ್ಲಾಸ್ಟಿಕ್ ಬಾಟ್ಲಿಗೋ ನಾವು ಹಾಕ್ಕೋಬೋದು. ಫ್ರೆಂಡ್ಸ್, ಈ ರೀತಿ ಉಪ್ಪಿನಕಾಯಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮಾಡಿಬಿಟ್ಟು ನನಗೆ ಯಾವುದಕ್ಕೂ ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಈ ಉಪ್ಪಿನಕಾಯಿ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಈ ಥರ ತರಕಾರಿ ಮಿಕ್ಸ್ ತರಕಾರಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಮಾಡಿದ್ದೀನಿ ನಾನು. ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಲಾಸ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳೋಕ್ಕೂ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ. Okay, bye.